K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸಿರುಗುಪ್ಪ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಆಫೀಸ್ನಿಂದ ಮಹಾತ್ಮ ಗಾಂಧಿ ವೃತ್ತದವರೆಗೆ ಮುಖ್ಯ ಬೀದಿಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಸಂಚರಿಸಿ ಮಹಾತ್ಮ ಗಾಂಧೀಜಿ ಅವರಿಗೆ ಮಾಲಾರ್ಪಣೆ ಸಲ್ಲಿಸಿದರು. ವಿಷಯ: ಐಪಿಎಲ್ ಕ್ರಿಕೆಟ್ ಸಂಭ್ರಮದ ಆಚರಣೆಯ ಸಂದರ್ಭದಲ್ಲಿ ಸಂಭ್ರಮ ಆಚರಣೆಗೆ ಎಂದು ಬಂದಿರತಕ್ಕಂತಹ ಸಾರ್ವಜನಿಕರ ನೂಕು ನುಗ್ಗಲದಲ್ಲಿ ಹನ್ನೊಂದು ಜನ ಮೃತಪಟ್ಟಿದ್ದು, ಇದಕ್ಕೆ ನೇರವಾಗಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಕಾರಣ ಎಂದು ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿಭಟನೆ ಮಾಡಿ ಪ್ರತಿಭಟನೆಯಲ್ಲಿ ಪ್ರತಿಕೃತ ದಹನಗಳನ್ನು ಪೋಸ್ಟರ್ಗಳನ್ನು ಪೋಸ್ಟರ್ಗಳನ್ನು ಸುಟ್ಟು ಹಾಕುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ತಾಲೂಕಿನ ಮುಖಂಡರುಗಳಾದ, ಅಂದರೆ ಬಿಜೆಪಿ ಮುಖಂಡರುಗಳಾದ ಕುಂಟ್ನಾಳ್ ಮಲ್ಲಿಕಾರ್ಜುನ ಸ್ವಾಮಿ, ಎಂ ಎಸ್ ಸೋಮಲಿಂಗಪ್ಪ, ಆ, ಮಗನಾಗಿರ್ತಕ್ಕಂಥ ಎಂ ಎಸ್ ಸಿದ್ದಪ್ಪನವರು ಹಾಗೂ ದರಪ್ಪ ನಾಯಕನವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಮುಖ್ಯವಾಗಿ ಬಂದಿರತಕ್ಕಂತಹ ಅತಿಥಿಗಳಾಗಿರ್ತಕ್ಕಂತಹ ಮತ್ತು ಹೋರಾಟಕ್ಕೆ ಬಂದಿರತಕ್ಕಂತಹ ಸಿರುಗುಪ್ಪ ತಾಲೂಕಿನ ಅಧ್ಯಕ್ಷರಾದ ಎಂ ಎಸ್ ಎಂ ಎಸ್ ಸಿದ್ದಪ್ಪನ ಮಗ ಆಗಿರ ಸಿದ್ದಪ್ಪ ಮತ್ತು ಕುಂಟ್ನಾಳ್ ಮಲ್ಲಿಕಾರ್ಜುನ ಸ್ವಾಮಿ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಯುವ ಜನ ಮೋರ್ಚಾ ಆ, ತಾಲೂಕ್ ಅಧ್ಯಕ್ಷರು ಮತ್ತು ಜಿಲ್ಲಾ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಎಂ ಎಸ್ ಸಿದ್ದಪ್ಪ ಮತ್ತು ಸಿರುಗುಪ್ಪ ತಾಲೂಕಿನ ಸಾರ್ವಜನಿಕ ಜನಗಳ ಹೋರಾಟಗಾರರಾಗಿರ್ತಕ್ಕಂತಹ ದರಪ್ಪ ನಾಯಕ, ಕರೂರು ಚಿರಂಜೀವಿ ರೆಡ್ಡಿ, ಯುವ ಮೋರ್ಚಾ ತಾಲೂಕ್ ಅಧ್ಯಕ್ಷರಾದ ಯು ಶೇಖರಗೌಡ, ಹಿಂದುಳಿದ ವರ್ಗಗಳ ಮೋರ್ಚಾ ಅಧ್ಯಕ್ಷ ತಾಲೂಕ್ ಅಧ್ಯಕ್ಷರಾಗಿರ್ತಕ್ಕಂಥ ಕೋರಿ ಪಿಡ್ಡಯ್ಯ, ಜಿಲ್ಲಾ ಎಸ್ ಸಿ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂತಹ ಮೇಕೆಲಿ ವೀರೇಶ, ನಗರಸಭೆ ಅಧ್ಯಕ್ಷ ಮ- ಸದಸ್ಯರಾಗಿರ್ತಕ್ಕಂಥ ಆ, ವಿಕ್ರಮ್ ಜೈನ್, ನಗರಸಭಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಕೆ ಎಂ ವಿರೂಪಾಕ್ಷಿ, ನಗರಸಭೆ ಸದಸ್ಯರಾಗಿರ್ತಕ್ಕಂಥವರು ಮಹಾದೇವ ಮತ್ತು ನಗರಸಭೆ ಸದಸ್ಯರಾಗಿರ್ತಕ್ಕಂಥ ದೊಡ್ಡ ಸುಂಕಪ್ಪ, ಎಸ್ ಸಿ ಮೋರ್ಚಾ ತಾಲೂಕ್ ಅಧ್ಯಕ್ಷರಾದ ಮಾರೇಶ, ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಮುರಳಿ ಮೋಹನ್ ರೆಡ್ಡಿ ಮತ್ತು ಹಳೇಕೋಟೆ ಹಳೆಕೋಟೆ ಆ, ಅಂಗ ಅಂಗಯ್ಯ ಮತ್ತು ಉಡೇಗಾಳು ಖಾಜಾ ಸಾಬ್ ಇವರೆಲ್ಲರೂ ಮುಖಂಡರುಗಳು ಬಹಳ ಪಾಲ್ಗೊಂಡು ಇಂದು ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಿದರು. K J news India ವಾಹಿನಿ.
ಕೊಡಲೇಬೇಕು, ಕೊಡಲೇಬೇಕು. ಕೆ ಶಿವಕುಮಾರ ಸಿದ್ದರಾಮಯ್ಯ ಕೊಡಲೇಬೇಕು, ಕೊಡಲೇಬೇಕು. ಕೆ ಶಿವಕುಮಾರ್ ಸಿದ್ದರಾಮಯ್ಯ ಕೊಡಲೇಬೇಕು, ಕೊಡಲೇಬೇಕು. ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ಸೂಕ್ತ ಬಂದೋಬಸ್ತ್ ಕೊಡುವಲ್ಲಿ ನಿರ್ಲಕ್ಷ್ಯ ತೋರಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸೂಕ್ತ ಬಂದೋಬಸ್ತ್ ಕೊಡುವಲ್ಲಿ ವಿಫಲವಾದ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಣ್ಣ, ಇವತ್ತು ನೀವೇನೋ ಈ ಒಂದು ಹೋರಾಟ ಹಮ್ಮಿಕೊಂಡಿದಾರಲ್ಲ, ಏನ್ಗೋಸ್ಕರ, ಯಾವ್ದಕ್ಕೂ ಉದ್ದೇಶ ಇಟ್ಕೊಂಡು ಈ ಹೋರಾಟ ಮಾಡ್ತಾ ಇದ್ದೀರಿ?
ಕಳೆದ ಇದೇ ತಿಂಗಳು ಮೂರನೇ ತಾರೀಕು ಏನು ಆರ್ ಸಿ ಬಿ ಹದಿನೆಂಟು ವರ್ಷಗಳ ಕಾಲ ಸೋತಿತ್ತು. ಈ ವರ್ಷ ಅದೇನು ಗೆದ್ದಿದ್ದರಿಂದ ಎಲ್ಲ ಕ್ರಿಕೆಟ್ ಪಂದ್ಯಾವಳಿಗೆ ಅಭಿಮಾನಿಗಳು, ಕರ್ನಾಟಕದ ಕನ್ನಡಿಗರೆಲ್ಲರೂ ಸೇರ್ಕೊಂಡು ವಿಜೃಂಭಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ಏನು ಬೆಂಗಳೂರಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಏನು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಆಲೋಚನೆ ಮಾಡಬೇಕಾಗಿತ್ತು. ಹೌದು, ಈ ಈ ಮರುದಿನನೇ ನಾವು ಕೊಟ್ರೆ ಲಕ್ಷಾಂತರ ಜನ ಸೇರ್ತಾರೆ, ಆದ್ರೆ ಇವ್ರಿಗೆ ಸೂಕ್ತ ಬಂದೋಬಸ್ತ್ ಕೊಡಕ್ ಆಗ್ತತ ಇಲ್ಲ ಅಂತೇಳಿ ಏನು ಪೊಲೀಸ್ ಇಲಾಖೆಗೆ ಇಂಟೆಲಿಜೆನ್ಸ್ ನ್ಯೂಸ್ ಅನ್ನು ತಗೊಂಡು ಅವರು ಆ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು. ಆದ್ರೆ ಏಕಾಏಕಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಪೊಲೀಸರನ್ನ ಕೇಳಿದಂತ ದಯಾನಂದ್ ಅವರು ಹೇಳ್ತಾರೆ, ಸರ್ ಆಗೋಲ್ಲ ಇದು, ಈ ಲಕ್ಷಾಂತರ ಜನ ಸೇರ್ತಾರೆ, ಈ ಬಂದೋಬಸ್ತ್ ಕೊಡಕ್ ಆಗೋದಿಲ್ಲ, ಎರಡು ದಿನ ಮುಂದಕ್ಕೆ ಹಾಕೊಂಡ್ರೆ ನಾವು ಸೂಕ್ತ ಬಂದೋಬಸ್ತನ್ನು ಕೊಡ್ಲಿಕ್ಕೆ ಆಗುತ್ತೆ, ಆದ್ರೆ ಈ ಲಕ್ಷಾಂತರ ಜನಕ್ಕೆ ನಾವು ಕೊಡಕ್ ಆಗೋದಿಲ್ಲ ಅಂತ ಅಂದಾಗ ಸರ್ಕಾರ ನಾನಾ ನೀನಾ ಅಂತ ಕೇಳಂತ ಸಿದ್ದರಾಮಯ್ಯನವರಿಗೆ ಅವರು ಪ್ರಶ್ನೆ ಕೊಡಕ್ ಆಗಿಲ್ಲ. ಆದ್ರೂ ಕೂಡ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಬಂದೋಬಸ್ತವನ್ನು ಮಾಡಿದ್ದಾರೆ. ಆದ್ರೂ ಕೂಡ ಜನ ಕಾಲ್ತುಳಿತದಲ್ಲಿ ಅಭಿಮಾನಿಗಳು ಹನ್ನೊಂದು ಜನ ಸಾವು ಆಗಿದ್ದಾರೆ. ಆ ಸಾವಿಗೆ ನೇರ ಹೊಣೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದನ್ನ ನಾವು ಇವತ್ತು ಖಂಡಿಸಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಏನು ಇಡೀ ಏಕಕಾಲದಲ್ಲಿ ಕರ್ನಾಟಕದ ರಾಜ್ಯ ಕರ್ನಾಟಕದಾದ್ಯಂತ ಏನು ಪ್ರತಿಭಟನೆಯನ್ನು ಮಾಡಬೇಕಂತ ಆದೇಶ ಮಾಡೋದಕ್ಕೋಸ್ಕರ ಇಡೀ ಜಿಲ್ಲೆಯಲ್ಲಿ, ಇಡೀ ಮಂಡಲದಲ್ಲಿ ಕೂಡ ಏನು ತುರ್ತಾಗಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಒಂದು ಪ್ರತಿಭಟನೆಯನ್ನು ಮಾಡಿದೀವಿ. ಹೀಗಾಗಿ ಈ ಪ್ರತಿಭಟನೆಗೆ ನೋಡಿಕೊಂಡು ಇವತ್ತು ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರು ತಕ್ಷಣವೇ ರಾಜೀನಾಮೆ ಕೊಟ್ಟು ಆ ಕುರ್ಚಿಯಿಂದ ಕೆಳಗಿಳಬೇಕನ್ನೋದು ನಮ್ಮ ಒತ್ತಾಯ.
ಸರ್, ಈಗಾಗಲೇ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಇಪ್ಪತ್ತೈದು ಲಕ್ಷ ಏನು ಆ, ಆ, ಪರಿಹಾರವಾಗಿ ಕೊಟ್ಟಿದ್ದೀವಿ ಅಂತಂದ್ರೆ, ಈ ಪರಿಹಾರದ ಕುರಿತು ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೊದಲು ಹತ್ತು ಲಕ್ಷ ಅಂತೇಳಿ ಘೋಷಣೆ ಮಾಡಿದರು. ನಂತರ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಮತ್ತು ಏನು ನಮ್ಮ ಕರ್ನಾಟಕದ ಜನರು ಕಾಂಗ್ರೆಸ್ ಸರ್ಕಾರಕ್ಕೆ ಚೀಮಾರಿ ಹಾಕಿದ್ರು. ಅವ್ರಿಗೇನು ಏನು ಭಿಕ್ಷೆ ಕೊಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ? ನಿಮ್ಮ ನೀವು ಕರೆಸಿದಂತ ಏನು ಆರ್ ಸಿ ಬಿ ತಂಡದ ಏನು ಕ್ರೀಡಾಪಟುಗಳಿಗೆ ಒಂದು ಸನ್ಮಾನ ನಿಮ್ಮ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಅಮಾಯಕರನ್ನ ಬಲಿ ತೆಗೆದುಕೊಂಡಂತ ನೀವು ಅವರಿಗೆ ಹತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಯಾವುದಕ್ಕೆ ಕೆಲಸಕ್ಕೆ ಬರುವುದಿಲ್ಲ. ನಮ್ಮ ಕರ್ನಾಟಕದ ಜನತೆ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ನಾವು ಏನು ಒಂದು ಅವರಿಗೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿದ್ವಿ ಅಂತಂದ್ರೆ ಐವತ್ತರ ಐವತ್ತು ಲಕ್ಷದಿಂದ ಸುಮಾರು ಒಂದು ಕೋಟಿಗಳವರೆಗೆ ಅವರಿಗೆ ಪರಿಹಾರ ಕೊಟ್ಟಾಗ ಮಾತ್ರಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಮತ್ತೆ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡ ಒಳ್ಳೇದು ಮಾಡಿದಂಗೆ ಆಗುತ್ತಂತೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಒಟ್ಟಾರೆಯಾಗಿ I P L ಮುಂದಿನ ದಿನಗಳಲ್ಲಿ ನಡಿಬೇಕಂತಾರ ನಡಿಬಾರ್ದಂತಾರ, ಏನಿದ್ರ ಉದ್ದೇಶ?
ಮುಂದಿನ ದಿನಮಾನಗಳಲ್ಲಿ ಈ I P L I P L ಒಂದು ಕ್ರೀಡೆ ನಮ್ಮದು ಅದು ನಡಿಬಾರ್ದು, ನಡಿಬೇಕನ್ನೋದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅದನ್ನು ಡಿಸೈಡ್ ಮಾಡ್ತಾರೆ. ಬಟ್ ನಾನು ಈ ಕಾಲು ತುಳಿತದ ಪ್ರಕರಣ ಬಗ್ಗೆ ಒಟ್ಟಾರೆಯಾಗಿ ಏನು ಮಾತನಾಡೋದಂದರೆ, ಯಾವುದೇ ಒಂದು ಈ ಥರ ಒಂದು ವಿಜಯ ಸಿಕ್ಕಾಗ ಆ ಒಂದು ಸಂಭ್ರಮ ಆಚರಣೆಯನ್ನು ಮುನ್ನೆಚ್ಚರಿಕೆಯಿಂದ ಸರ್ಕಾರಗಳು ಎಲ್ಲ ರೀತಿಯ ಒಂದು ಪೊಲೀಸ್ ಡಿಪಾರ್ಟ್ಮೆಂಟರ್ ಒಂದು ಸಹಮತ ತೆಗೆದುಕೊಂಡು, ಅವರ ಅಭಿಪ್ರಾಯ ತೆಗೆದುಕೊಂಡು, ನೀವು ಆ ಒಂದು ಭದ್ರತೆ ಕೊಡೋಕ್ಕಾಗುತ್ತಿಲ್ಲ ಅಂತ ಕೇಳಿ ಈ ಥರ ವಿಜಯೋತ್ಸವಗಳನ್ನು ಆಚರಣೆ ಮಾಡಬೇಕು. ಇವತ್ತಿನ ತಮಗೆ ಎರಡು ಘಟನೆಗಳನ್ನು ಹೇಳಿ
ಅಂದ್ರೆ ಇದರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ನಿರ್ಲಕ್ಷ್ಯ ವಹಿಸಿದೆ ಅಂತೀರಾ ಅಥವಾ ಸರ್ಕಾರ ನಿರ್ಲಕ್ಷ್ಯ ಅಂತೀರಾ?
ನೋಡಿ. ಇವಾಗ ಅವತ್ತಿನ ದಿನ ಏನು ಮೂರನೇ ತಾರೀಕು ಆರ್ ಸಿ ಬಿ ತಂಡ ಏನು ಗೆದ್ದಿತ್ತು, ರಾತ್ರಿ ಮೂರು ಗಂಟೆವರೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಅವತ್ತು ಭದ್ರತೆ ಒದಗಿಸಿದ್ದಾರೆ. ಅವತ್ತಿನ ದಿನ ಅವತ್ತಿನ ದಿನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಹೇಳಿ ಹೋಗಿದ್ದಾರೆ. ಹೇಳಿದ್ರು ಕೂಡ ಸರ್ಕಾರ ಏನು ಈ ಒಂದು ವಿಜಯದ ಫಲವನ್ನು ತಾವು ಪಡಿಬೇಕು, ಆ ಒಂದು ಕ್ರೆಡಿಟ್ ತಾವು ಪಡಿಬೇಕು, ಆ ಒಂದು ತಮಗೆ ಹೆಸರು ಬರ್ಬೇಕಂತಂದು ಹೇಳಿ ಆ ಒಂದು ಇದರಿಂದ ಇವತ್ತಿನ ದಿನ ಈ ಘಟನೆ ಆಗಿರೋದು. ಸರ್ಕಾರನೇ ಮೇನ್ ಹೊಣೆ. ಸರ್ಕಾರ ಪ್ರೆಷರ್ ಹಾಕಿ ಪೊಲೀಸ್ ಅಧಿಕಾರಿಗಳಿಗೆ ಈ ಒಂದು ಭದ್ರತೆ ಅಂದ್ರೆ ಸಮರ್ಥವಾದ ಭದ್ರತೆ ಒದಗಿಸ್ಕೊಟ್ಟಿಲ್ಲ.
ಸರಿಯಾದಂಥ ರೀತಿಯಲ್ಲಿ ಭದ್ರತೆ ಕೊಟ್ಟಿಲ್ಲ, ನಿರ್ಲಕ್ಷ್ಯ ವಹಿಸಿದ್ದಾರೆ ಸರ್ಕಾರ ಅಂತೀರಾ?
ಹೌದು.
ಕ್ರೀಡಾಪಟುಗಳು ಏನು ಹೇಳಿದ್ರಿ, ಈ ಕ್ರೀಡೆ ನಡಿಬೇಕಂತಂದ್ರೆ ನಡಲೇಬೇಕು. ಯಾಕಂದ್ರೆ ವ್ಯವಸ್ಥಿತವಾಗಿ ನಡಿಬೇಕು. ಈಗ ಏನು ಸರ್ಕಾರ, ರಾಜ್ಯ ಸರ್ಕಾರ ಇದು ನಡೆದ್ರೆ ಈ ಬಂದೋಬಸ್ತ್ ಕೊಡಕ್ ಆಗುತ್ತಾ ಇಲ್ಲ ಅಂತ ತಿಳ್ಕೊಂಡು ಇಂಥ ಒಂದು ಸಂಭ್ರಮಾಚರಣೆಗಳು, ಈ ಕ್ರೀಡೆ ನಿಲ್ಬಾರ್ದು. ಯಾಕಂದ್ರೆ ಯುವಕರಲ್ಲಿ ಆ ಶಕ್ತಿ ನಿ- ನಿರುತ್ಸಾಹ ಆಗ್ತೈತೆ. ಕ್ರೀಡೆ ಇರಬೇಕು, ಕ್ರೀಡೆ ನಡೆಸಬೇಕಾದ್ರೂ ಕೂಡ ಸರ್ಕಾರ ವ್ಯವಸ್ಥಿತವಾಗಿ ನಡೆಸಿದ್ರೆ ಮಾತ್ರ ಎಲ್ಲರಿಗೂ ಅನುಕೂಲ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.